Mind's Eye ತೂಪಿನ ಮಾತ ವೀಕ್ಷಕರಿಗೆ ನಮಸ್ಕಾರ. ಇನಿ ಸಮಾಜೋಡು ಬೇತೆ ಬೇತೆ ರೀತಿದ ಬೇತೆ ಬೇತೆ ಕಲಾವಿದರುಲ್ಲೇರು. ಅಕಲ್ಲೇನು ಪರಿಚಯ ಮಲ್ಪುನ ಒಂಜಿ ಎಲ್ಯ ಪ್ರಯತ್ನ ಎಂಕಲ್ ನಾವು. ಇತ್ತೆ ಅಲ್ಪಲ್ಪ ಸಾರ್ವಜನಿಕ ಗಣೇಶೋತ್ಸವ ಅತ್ತಂದೆ ಅಲ್ಪಲ್ಪ ಇಲ್ಲಡು ಗಣಪತಿ ಮೂರ್ತಿನ ದೀದ್ ಪ್ರತಿಷ್ಠಾಪನೆ ಮಲ್ತದು, ಪೂಜೆ ಮಲ್ತದು, ಮೂಜಿ ದಿನನ ಐದು ದಿನನ ಪೂಜೆ ಮಲ್ತದು ವಿಸರ್ಜನೆ ಮಲ್ಪೇರು. ಈ ಅಲ್ಪಲ್ಪ ಗಣೇಶೋತ್ಸವ ನಡತೊಂದುಂಡು. ನೆತ್ತ ಮೂರ್ತಿನ ತಯಾರು ಮಲ್ಪು ನಡೆಯುತ್ತೆ ಬೈದ ನಮ್ಮ ಕಿನ್ನಿಗೋಳಿ ಮೂಡಬಿದ್ರೆ ಹೆದ್ದಾರಿದ ಬರಿಟುಪ್ಪುನ ಕುದ್ರಿಪದವು ಪನ್ಪಿನ ಒಂಜಿ ಊರುಡು ಸದಾಶಿವ ಕುದ್ರಿಪದವು ಪ ಪಂದುಲ್ಲೇರು. ಅಡೆಗೆ ನಮ್ಮ ಇತ್ತೆ ಬೈದ ಆರ್ನ ಶೆಡ್ಡ್ ಇತ್ತೆ ಮಸ್ತ್ ಗಣಪತಿಪುರ ತೂವರೆ ದಿಕ್ಕೊಂಡು ಅರೇನ ಒಂಜಿ ಸಂದರ್ಶನ ಮಲ್ಪುಗ ನಮ್ಮ. ನಮಸ್ಕಾರ ಸದಾಶಿವರೇ.
ನಮಸ್ಕಾರ.
ಇತ್ತೆ ಈರೊಂಜಿ ಈ ಸರಿ ಮಸ್ತ್ ಗಣಪತಿ ಮಲ್ದಾರೆ. ಇತ್ತೆ ಸಾಧಾರಣ ಒಂಜಿ ಏತು ವರ್ಷೋದಿಂಚಿ ಈರ್ ಗಣಪತಿ ಮಲ್ತೊಂದುಲ್ಲಾರೆ?
ಯಾನ್ ನಲ್ಪತ್ತ ರಡ್ಡು ವರ್ಷದಿಂಚಿ ಗಣಪತಿ ಮಲ್ತೊಂದುಲ್ಲೆ. ದುಂಬು ಯಾನೊಂಜಿ ಪದ್ನಾಜಿ ವರ್ಷ ಕಿನ್ನಿಗೋಳಿದ ಅಲ್ಪ ದಾಮಸ್ ಕಟ್ಟೆ ಮಣದು ಅಲ್ಪ ಮಲ್ತೊಂದಿತ್ತೆ. ಇತ್ತೆ ಒಂಜಿ ಇರುವತ್ತೆರಡು ವರ್ಷ ಮೂಲು ಮಲ್ತೊಂದುಲ್ಲೆ.
ಇತ್ತೆ ಇರೆಗ್ ನೆತ್ತ ಇಂಟ್ರೆಸ್ಟ್ ಎಂಚ ಬತ್ತನ್ ಗಣಪತಿ ಮಲ್ಪುನ?
ಇಂಟ್ರೆಸ್ಟ್ ಪಂಡ ಎಂಕ್ ಹೈಸ್ಕೂಲು ಪೋನ ಎಂಕ್ಲೆಗ್ ಪಾಂಪೇಡ್ ಒಂಜಿ ಡ್ರಾಯಿಂಗ್ ಮಾಸ್ಟರ್ ಇತ್ತೆರ್, ಅಚ್ಯುತಾಚಾರ್ಯ ಪಂದ್. ಆರು ಕಿನ್ನಿಗೋಳಿದ ಗಣಪತಿ ಮಲ್ತೊಂದಿತ್ತೇರು. ಕಿನ್ನಿಗೋಳಿದ ಈ ವರ್ಷ ಐವನೇ ವರ್ಷದ ಗಣಪತಿ, ಸುರೂತ ಗಣಪತಿ ಆರೇ ಮಲ್ದಿನಿ. ಆ ಗಣಪತಿ ತೂನಾಗ ಎಂಕೊಂಜಿ ವಿಚಿತ್ರ ಒಂಜಿ ಗಣಪತಿ ಮಲ್ಪುವೆರ್ ಎಂಕಲ ಮಾಸ್ಟರ್ ಬಂದು. ಅದೇ ಪಲ ಪನೊಂದಿತ್ತೆರ್, ನನ್ನ ಗಣಪತಿ ನೋಡಿರ ನೋಡಿರ ಅಂದ್. ಅಂಚ ಎಂಕುಲು ಗಣಪತಿ ತೂವೊಂದು ತೂವೊಂದಿತ್ತ. ಆಂಡ ಮಲ್ಪರೆ ಖಂಡಿತ ಆರ್ ಎಂಕ್ ಕಲ್ಪದಿಜ್ಜೆರ್. ಎಂಕ್ ಇಂಟ್ರೆಸ್ಟ್ ಇಡ್ ಯಾನೆ ಏಳಿಂಜೆ ಪೆರ್ಗುಂಡಿಡ್ ಒಂಜಿ ಗಣೇಶೋತ್ಸವ ಆರಂಭ ಮಲ್ಪುಂಡು ಪನ್ನಗ ಯಾನ್ ಸುರೂತ ವರ್ಷ ಅಲ್ತ ಗಣಪತಿ ಮಲ್ತೀನಿ. ಎತ್ತು ಪೊರ್ಲಾತುಂಡ ಸಂಗತಿ ಬೇಟೆ. ಆಂಡ ಎನ್ನ ಒಂಜಿ ನಾಂದಿ ಕೊರ್ನೆ ಆವು ಗಣಪತಿ ಬೊಕ್ಕ ಆ ಗಣಪತಿ ಬಲಮುರಿ ಗಣಪತಿ ಐತ ಒಂಜಿ ಕಾರಣಿಕರಾದ ಅಣ್ಣ ಯಾನಿತ್ತೆ ನೂತ್ತ ರಡ್ಡು ಗಣಪತಿ ಮಲ್ದೆ ಈ ವರ್ಷ.
ಇತ್ತೆ ಈರ್ನ ಗಣಪತಿದ ಈನ ಸ್ಪೆಷಾಲಿಟಿ ಏನ? ಇತ್ತೆ ಬೇತೆ ಕುಲ್ ಮಲ್ಪುನ ಗಣಪತಿಗ್ಲ ಈರ್ ಮಲ್ಪುನ ಗಣಪತಿಗ್ಲ ದಾದ ಸ್ಪೆಷಾಲಿಟಿ?
ಸ್ಪೆಷಾಲಿಟಿ ಪಂಡ ಅದು ಯಾನ್ಲ ದುಂಬು ಉಲಾಯಿ ಬೈಕ್ ಆಡ್ದು ಬೈಕ್ ಆಟದು ಆ ಬೈಕ್ ಮಣ್ಣು ಮೆತ್ತದು ಮಲ್ಪುನವು. ಇತ್ತೆ ದಾದ ಮಲ್ತೆ ಪಂಡ ಇತ್ತೆ ಕಾಲ ಒಂಜಿ ಇರುವ ವರ್ಷದಿಂಚಿ ಯಾನ ಅವ್ನು ಟೊಳ್ಳಾದ್ ಮಲ್ಪುವೆ. ಪಂಡ ಬೈಪ್ ಆಂಡ ಈ ವರ್ಷಗೆ ಗಣಪತಿ ಮುಗಿಯೋಡು, ಒಂಜಿ ವೇಳೆ ಒರಿನ ನಾವು ಕುಂಬಾಪುಂಡು. ಬ ಯಾನ್ ಮಲ್ಪುನ ಗಣಪತಿ ಟೊಳ್ಳು ಐತವಳೆ ದಾಲಜ್ಜಿ ಗಣಪತಿ ಅವು ಬೋಡೊಂದು ಐದು ವರ್ಷ ಪತ್ತು ವರ್ಷ ಎಲ್ಲ ದಿವಲಿ ಬೊಕ್ಕ ಹಗೂರ ಉಪ್ಪುಂಡು ಅವು. ಅಂಚಾದ್ ಕೊನೊಪಿನಕುಲು ಗಣಪತಿ ದುನ್ನ ಅಂಡ್ ಪಂಡ್ರೆ ಇಜ್ಜಿ ಹಗುರ ಉಪ್ಪುಂಡು. ಬೊಕ್ಕ ಒಂಜಿ ತೂವರ್ಲ ಒಂಜಿ ಗೆಟಪ್ ಉಪ್ಪುಂಡು ಅವು. ಉಲಯಿ ಇತ್ತೆ ಬೈಪಾಡಿ ಪೆಟ್ಟು ಕ್ರ್ಯಾಕ್ ಪೂರ ಬರ್ಪುಂಡು ಮಣ್ಣು ಉಂದು ದಾಲ ಅಂಚ ಆಪುಜಿ.
ಇತ್ತೆ ಇತ್ತೆ ಗಣಪತಿದ ಸೈಜ್ ಪಂಡ ಏತ್ ಎಲ್ಲಿರ್ದು ಏತ್ ಮಲ್ಲ ಮುಟ್ಟ ಗಣಪತಿ ಮಲ್ಪ
ಯಾನ್ ಮಲ್ಪುನಾಗ ಆಜಿ ಇಂಚಿರ್ದು ಪತ್ತಿನ ಏಳು ಫೀಟ್ ಮುಟ್ಟದ ಮಲ್ಪುವೆ. ಅಂಡ ಏಳು ಫೀಟ್ ಮಿತ್ತದ ಗಣಪತಿ ಮಣ್ಣದ ಮೂರ್ತಿ ಅಂತ ಬಂಗ ಪಿ ಒ ಪಿದ ಮತ್ತು ಮಲ್ಪುವೆರ್. ನಮ್ಮ ಐಕ್ ಬ್ಯಾನ್ ಉಂಡು ಅಂಚ ಪಿ ಒ ಪಿದ ನಮ್ಮ ಯಾನ್ ಟ್ರೈಲ ಮಲ್ದ ಎಂಕುಲು ಮಲ್ಪುಂಡ್ಲ ಇಜ್ಜಿ. ಮಣ್ಣದ ಗಣಪತಿ ಏಳು ಫೀಟ್ ಮುಟ್ಟದ ಮಲ್ಪುವೆ.
ಈರ್ ನೆಕ್ ಬೋಡಿತ್ತಿನಂಚಿನ ಇತ್ತೆ ಕಚ್ಚಾ ವಸ್ತುಲು ಮಣ್ಣನ್ನು ಪೂರ ಒಲ್ತು ಕನ್ಪಾರು ಬೊಕ್ಕ ಐಕ್ ಕಲ್ಲರ್ ಓ ಯೂಸ್ ಮಲ್ಪುವಾರ್ ಈರ್?
ಮಣ್ಣು ದುಂಬು ಎಂಕುಲು ಕೈಕಂಬ ಯಜಮಾಡಿರ್ದು ಪೂರ ಕನೊಂದಿತ್ತ. ಇತ್ತೆ ಆ ಮಣ್ಣದ ಒಂತೆ ಕ್ವಾಲಿಟಿ ಆತ ಎಡ್ಡೆಜಿಂದ ತೋಜುದು. ಎಂಕುಲು ಕುಂದಾಪುರಡು ಒಂಜಿ ಪ್ರಭಾಕರ್ ಟೈಲ್ಸ್ ಪಂದ್ ಎಡ್ಡೆ ಜನಕುಲು ಅಕುಲು ಎಂಕುಲು ಖಾಲಿ ಫೋನ್ ಮಲ್ತುಂಡ ಮಣ್ಣು ಕಡಪುರ್ದು ಕೊರ್ಪೇರು. ಭಾರಿ ಎಡ್ಡೆ ಉಂಡು ಮಣ್ಣು. ಅಂಚದೆ ಇತ್ತೆ ಸಾಧಾರಣ ಸುತ್ತಮುತ್ತೋಡು ಮಾತ್ರ ಅಲ್ತೆ ಮಣ್ಣು ಕನ್ಪಿ ನಾವು. ಬೊಕ್ಕ ಒಂತೆ ರೇಟೆಲ್ಲ ಎಂಕಲೆಗ್ ಆವೊಲಿ ತೋಜುಂಡು. ಅವು ಮಣ್ಣು ಅಕುಲು ಅದ ಮಲ್ತದ್ದು ಗಣಪತಿಗಿಂದು ನಮ್ಮ ಇತ್ತೆ ಎಂಕುಲು ಕಂತಂಡು ಗುದ್ದೋಡದೆ ಅಕುಲು ಮೆಷಿನ್ ಅವನು ಅದ ಮಲ್ತು ಕೊರ್ಪೇರು. ಅಂಚಾದ ಕ್ವಾಲಿಟಿ ಎಡ್ಡೆ ಉಪ್ಪುಂಡು. ಒಂತೆ ಪಿರಿಯ ಆಪುಂಡು ಪಂಡ ಕನಪಿನ ಮತ್ತ ಅಕಲ್ನ ಪಿರಿಯ ಅಂದ್ ಪನ್ಪುಜಿ ಅಲ್ತಿಡೆಗ್ ಕನರೆ ಅಂತೆ ಲಾಗ್ವಾಜಿ ಲಾಗ್ವಾಡೆ ಆಪುಂಡು. ಬೊಕ್ಕ ಕಲ್ಲರ್ ಯಾನ್ ವಾಟರ್ ಕಲ್ಲರ್ ದುಂಬು ಆಯಿಲ್ ಪೇಂಟ್ ಕೊರೊಂದಿತ್ತೆ, ಇತ್ತೆ ವಾಟರ್ ಕಲ್ಲರ್ ಯೂಸ್ ಮಲ್ತೊಂದುಲ್ಲೆ. ವಾಟರ್ ಕಲ್ಲರ್ ದಾಲ ತೊಂದರೆ ಇಜ್ಜಿ. ಬೊಕ್ಕ ಕುಂಟು ಈ ವರ್ಷ ಸುರು ಗಣಪತಿ ಪೂರ ಕಚ್ಚೆ ಪಾಡೊಂದುಲ್ಲೆ. ಕಚ್ಚೆ ಪಾಡ್ನ ಒಂತೆ ತುವರ್ಲ ಪೊರ್ಲು ಬೊಕ್ಕ ಆಯ್ನಾತ್ ಐಟೊಂತೆ ಪೇಂಟಿಂಗ್ ಈ ಗೋಲ್ಡ್ ಪೇಂಟ್ದ ಮತ್ತು ಪ್ರಮಾಣ ಐಟು ಅಂತ ಕೆಮಿಕಲ್ ಅಂತ ಕಮ್ಮಿ ಬೂರುಂಡು ಎನ್ನ ಒಂದು ಬೊಕ್ಕ ತೂವರೆ ಪೊರ್ಲು ತೋಜುಂಡು. ಬೇತೆ ಬೇತೆ ವೆರೈಟಿ ಮಲ್ಪರೆ ಆಪುಂಡು.
ಐದು ಬೊಕ್ಕ ಇತ್ತೆ ಈ ಆವೆ ಮಣ್ಣು ಬೊಕ್ಕ ಈ ಕುಂಟು ಅತ್ತ ಇತ್ತ ಬೊಕ್ಕ ದಾದ ಐಕ್ ಫೈಬರ್ ಒಂದು ಅಂಚ
ಇಜ್ಜಿ ಇಜ್ಜಿ ಬೇತೆ ದಾಲ ಇಜ್ಜಿ. ಒಂತೆ ಓಲಕ ಅಲ್ಪ ಕ್ರ್ಯಾಕ್ ಏನ ಅಲ್ಪ ಒಂಚೂರು ಫೆವಿಕೋಲ್ ಗಮ್ಮು ಪಾಟ ಬುಂಡ ಬೇತೆ ದಾಲ ಪಾಡ್ಯರೆ ಇಜ್ಜಿ. ಕ್ರ್ಯಾಕ್ ಆಪುಜಿ, ಟೊಳ್ಳು ಗಣಪತಿ ಕ್ರ್ಯಾಕ್ ಆಪುಜಿ. ಒಲ್ಲ ಅಂತೆ ಗಮ್ಮು ಫೆವಿಕೋಲ್ ಮತ್ತು ಬೋಡವು ಬೇತೆ ದಾಲ ಪಾಟ ಇಜ್ಜಿ.
ಇತ್ತೆ ಒಡೆ ಮಾತ ಒಲ್ಪದ ಮಾತ ಈರ್ ಗಣಪತಿ ಮಲ್ತೊಂದುಲ್ಲ ಇತ್ತೆ?
ಯಾನ್ ಸುರು ಎನ್ನ ಏಳಿಂಜೆ ಪೆರ್ಗುಂಡಿತ್ತೀನಿ. ಏಳಿಂಜೆ ಪೆರ್ಗುಂಡಿ, ಸಚ್ಚೇರಿಪೇಟೆ, ಕಡಂದಲೆ, ಸುಂಟಿಲಪದವು, ನೀರುಡೆ, ಬೊಕ್ಕ ಕೊಂಪದವು, ಅಶ್ವತ್ಥಪುರ, ಬೊಕ್ಕ ವೇಣೂರು, ಪೆರಿಂಜೆ, ಕಾಶಿಪಟ್ನ, ಒಂತೆ ಸಮಯ ಬೆಳುವಾಯ್ದ ಮಲ್ತೊಂದಿತ್ತೆ. ಇತ್ತೆ ಇಜ್ಜವು ಬೆಳುವಾಯ್ದ ಮಲ್ತೊಂದಿತ್ತೆ. ಬೊಕ್ಕ ಕಟೀಲ್ದ ಬೊಕ್ಕ ನೆಟೆ ಸಾಧಾರಣ ಒಂಜಿ ಪದ್ನಾಜಿ ಅನಿತ್ತೆ ಪನ್ನಿನ ಒಂಜಿ ಪದ್ನಾಜಿ ಸಾರ್ವಜನಿಕ. ಬೊಕ್ಕ ಇಲ್ಲದ ಗಣಪತಿಲು ಇಲ್ಲದ ಸಾಧಾರಣ ಮುಲ್ಪ ಕೈತಲ್ದ ಪೂರ ಇಲ್ಲದ ಯಾನೆ ಮಲ್ತು ಕೊರೊಂದುಲ್ಲೆ.
ಬೊಕ್ಕ ಈ ರೀತೆ ಈರೆಗ್ ಇತ್ತೆ ಆಜಿ ತಿಂಗಳು ಇತ್ತೆ ನೆಕ್ ಸಾಧಾರಣ ಸುರು ಮಲ್ಪುವರಂದು ಎಡ್ಮ ತಿಂಗಳು.
ಎಡ್ಮ ಎಡ್ಮ ತಿಂಗಳು.
ಇತ್ತೆ ಬೇತೆ ಟೈಮ್ ಈರ್ ದಾದ ಮಲ್ಪುವರ?
ಯಾನ್ ಅಂತ ಫೈಬರ್ದ ಬೇಲೆ ಮಲ್ಪೆ. ಫೈಬರ್ದ ಕೆಲವು ಮೂರ್ತಿ, ಕುದುರೆನ, ಎರುವ ಇಂಚಿನ ಮತ್ತು ಕೆಲವು ಪ್ರೊಸೆಷನ್ಗೆ ಬೋಡಾಪಿನ ಅವನು ಮಲ್ಲ ಮಟ್ಟದ ಮಲ್ಪುಜಿ, ಒಂತೆ ಮಲ್ಪುವೆ. ಬೊಕ್ಕ ಯಕ್ಷಗಾನದ ಮೊಮೆಂಟೊ ಪೂರ ಮಲ್ಪೆ. ಯಕ್ಷಗಾನದ ಮೊಮೆಂಟೊ ಬೊಕ್ಕ ಯಕ್ಷಗಾನದ ಕೆಲವು ಕಿರೀಟೋಲು, ಶೋ ಪೀಸ್ ಪೂರ ಮಲ್ಪೆ. ಒಂಜಿ ಎಂಕ್ ಯಕ್ಷಗಾನದ ಅಂತ ಇಂಟ್ರೆಸ್ಟ್ ಉಂಟು. ಬೊಕ್ಕ ಯಕ್ಷಗಾನದ ಒರಿಜಿನಲ್ ಕಿರೀಟ, ಕಟ್ಟುನ ಕಿರೀಟ ಎಲ್ಲ ಯಾನ್ ಮಲ್ಪುವೆ. ಬೊಕ್ಕ ಸ್ಪ್ರೇ ಪೇಂಟಿಂಗ್ ಮೈನ್ ಬೇಲೆಯನ್ನು ಸ್ಪ್ರೇ ಪೇಂಟಿಂಗ್, ವೆಹಿಕಲ್ದ ಸ್ಪ್ರೇ ಪೇಂಟಿಂಗ್ ಒಂದು ಪೂರ ಮಲ್ಪೆ.
ಇತ್ತೆ ಒಂಜಿ ಸಾಧಾರಣ ಎಡ್ಮ ತಿಂಗಳು ದಿಂಚಿ ಇರುತ್ತೆ ಒಂದೇನು ಬೇಲೆ ಮಲ್ತೊಂದುಲ್ಲಾರು. ಇತ್ತೆ ಇದ್ರ ಒರಿಯೇ ಮಲ್ಪುವಾರ ತೀರೆಗೆ ದಾಲ ಹೆಲ್ಪ್ ಮಲ್ಪುವಾರ ಯಾರ್ಲ?
ಹೆಲ್ಪ್ಗೂ ದುಂಬು ಬರೋಂದಿತ್ತೇರು ಮಾತೆರ್ಲ. ಇತ್ತೆ ಇಂಜಿನ ಬಂಡ ಇತ್ತೆ ಖರ್ಚಿ ಪೂರ ಅಕಲ್ನ ಅಕಲ್ನ ಖರ್ಚಿ ಜಾಸ್ತಿ ಅನ್ನೆಟ್ಟ ಹತ್ರ ನಮ್ಕ ಆತ ಸಂಬಳ ಕೊರ್ರ ಆಪುಜಿ. ಅಂಚ ಹೆಲ್ಪ್ ಮಲ್ಪುನಕುಲು ಮಸ್ತ್ ಜನ ಉಲ್ಲೆರ್. ಯಾನ್ ಎನ್ನ ಫ್ರೆಂಡ್ ಸರ್ಕಲ್ನ ಭಾರಿ ಮೆಚ್ಚುವೆ. ಎಂಗಲ್ನ ಕುಟುಂಬಡ್ದಲ್ಲ ಎನ್ನ ಫ್ರೆಂಡ್ ಸರ್ಕಲ್ ಮಾತೆರ್ಲ ಪೂರ ವಿಷಯ ಎಂಕ್ ಕಾಸುದ ವಿಷಯ ಬರ್ತದೆ. ಇತ್ತೆ ಓ ಆರು ಮೊರನಿ ಬತ್ತಿನ ಅರ್ಲ ಕೇನುವೆರು ಕಾಸು ಮೀನು ಬೋಡಣ್ಣ ಐದು ಸಾವಿರ ಕೊರ್ಪೆ ಅಂದೆ. ಅಂಚ ಆರೆ ಇರ್ನೂರು ಮುನ್ನೂರು ಯಾನ್ ಕೊರ್ಪಿನಿ ಆಂಡಲ ಆರು ಕೇನುವೆರು. ಅಂಚಿನ ಜನಕುಲು ಮಸ್ತ್ ಜನ ಉಲ್ಲೆರ್. ಅಂಚ ಕಾಸುದ ಒಂದು ಕಾಸುದ ಲೆಕ್ಕಾಚಾರನೇ ಇಜ್ಜಿನೆಟ್ ನಮ್ಮ ಮಲ್ಪುನು ಮೋಕೇಡ್ ಮಲ್ಪುನು ಗಣಪತಿನ ಒಂಜಿ ಪ್ರೀತಿಡ್ ಆತ್ಮೀಯತೆಡ್ ಮಲ್ಪುನು. ಅಂಚ ಅದು ಕಾಸದ ವಿಷಯ ಅತ್ತೆ. ಬೊಕ್ಕ ಜನಕ್ಲೆಗ್ ಎಂಚಿನ ಬಂಡ ಖಾಲಿ ಒಂಜಿ ಮಣ್ಣದ ಮೂರ್ತಿ ಅಂಡ ನಂಗೆ ಅಂಚತ್ತು ನಮ್ಮ ಒಂದು ನಾಲ್ಕು ಜನ ಒಂದು ತೂಪಿ ಲೆಕ್ಕ ಕ್ವಾಲಿಟಿ ಮೇಂಟೈನ್ ಮಲ್ಪ. ಇತ್ತೆ ಎಂಕೊಂಜಿ ರಡ್ಡು ಸಾವಿರ ರೂಪಾಯಿ ಕೊರ್ಪಿನ ಗಣಪತಿಗೆ ಎಂಕೊಂಜಿ ಐದು ಸಾವಿರ ಖರ್ಚು ಉಂಡು. ಅವನು ಏನು ಬೇತೆ ಇರ್ತ ನೆಕ್ ಕಂಪೇರ್ ಮಲ್ಪೆ. ಅನ್ ಕೆಲವೇರು ಕೊರ್ಪೇರು, ಕೆಲವರು ಪನ್ನಿನೇರ್ದು ಹೆಚ್ಚು ಕೊರ್ಪಿನಕುಲು ಉಳ್ಳೇರು, ಕೆಲವರು ಪಾಪದಾಕಲು ಪಾಪದಾಕಲಿಗೆ ಏನು ಪಂತೆ ಎನ್ನಾರ್ದ ಹತ್ರ ಚೌತಿ ಉಂತ వచ్చಿ ನಿಕುಲು ಮೂರ್ತಿ ಕೊನೊಲಿ ನಿಕಲು ನಿಂಗೆ ಸತ್ಯನ ಭಕ್ತಿ ಕೊರ್ಲಿ ಎಂಕ್ ದೇವರು ಕೊರ್ವೇರು ಅಂಚ ಪಂತೆ.
ಇತ್ತೆ ವರ್ಷ ವರ್ಷ ಇರೆಗ್ ಮೂರ್ತಿದ ಸಂಖ್ಯೆ ಜಾಸ್ತಿ ಆಪುಂಡ ಎಂಚ?
ಇಜ್ಜಿ, ಜಾಸ್ತಿ ಆಪುಂಡು. ಓ ಜಾಸ್ತಿ ಪಂಡ ಯಾನೊಂಜಿ ನೂತ್ತ ಆಜಿ ಗಣಪತಿ ಮುಟ್ಟ ಕೊರೊಂತೆ ಕೊರೋನೋಡು ತುಂಬು ಕೊರೋನಾ ಆಯಿ ಬೊಕ್ಕ ಒಂತೆ ಪೆಟ್ಟು ಬೂರ್ದುಂಡು ಎಂಕ್. ಪಂಡ ಕೆಲವೇರು ತೀರ್ಪೋಯರು, ಕೆಲವೇರು ಗಣಪತಿ ಮಲ್ಪುನ ಉಂತಾಯರು, ಇಂಚ ಪೂರ ಆತು ಉಂದಾತು ಅಂದ ಇತ್ತೆ ಅಂತ ಕಮ್ಮಿ ಆತಂಡು. ಅಂಡ ವರ್ಷದ ವರ್ಷ ಜಾಸ್ತಿ ಆನಂದ ಎಂಕಲ ಅಂತ ಖುಷಿ ಆಪುಂಡು ಎಂಕ್.
ಇತ್ತೆ ಕೊರೋನಾದ ಟೈಮ್ ಇತ್ತೆ ಪಂಡರ್, ಕೊರೋನಾದ ಟೈಮ್ ಇತ್ತೆ ಇರು ಆಲ್ರೆಡಿ ಸುರುವೆ ಬುಕ್ಕಿಂಗ್ ಮಲ್ತುಪ್ಪೇರು, ಈರು ಪೂರ ರೆಡಿ ಮಲ್ತುಪ್ಪರು.
ಅಂದದು.
ಅಪ ಕೊರೋನಾದ ಟೈಮ್ ಕೊಂತೇರ ಅದಾದ ಮಲ್ತೇರ?
ಕೊರೋನಾದ ಟೈಮುಡು ಯಾನ್ ಮಲ್ದಿನ ಎಡ್ಡೆ ಬೇಲೆ ಪಂಡ ಯಾನ್ ಪೂರಾ ಏತ್ ವರ್ಷಂ ಪ್ರತಿ ಇಂಚ ಬೇಲೆ ಮಲ್ಪೆ ಅಂಚೆನೆ ಮಲ್ದೆ. ಕೊರೋನಾಗು ರಡ್ಡು ದಿನ ಉಪ್ಪುನಗಲ ಗಣಪತಿ ಮಲ್ಪರೆ ಬಲ್ಲಿಂದು ಇತ್ತಂಡು. ಆಂಡ ಎನ್ನ ಗಣಪತಿ ಪೂರ ಫಿನಿಶ್ ಆದಿತ್ತು. ಆ ಟೈಮಿಗೆ ಎಂಕ್ ಫ್ಲಸ್ ಆಯಿನ್ ಪಂಡ ಕೆಲವರು ಗಣಪತಿ ಮಲ್ದಿಜ್ಜೇರು, ಕೆಲವರು ಪೇಂಟ್ ಮಲ್ದಿಜ್ಜೇರು, ಗಣಪತಿ ಮಲ್ಪುನಕುಲು ಪನ್ಪಿನಿ ಯಾನ್. ಆತಾಗ ಎನ್ನ ಅಲ್ತು ಬತ್ತು ಗಣಪತಿ ಕೊಂತೇರು. ಆ ವರ್ಷ ಎಂಕ್ ಎಷ್ಟು ಗಣಪತಿ ಪೂರ್ಣ.
ಇತ್ತೆ ಲೋಕಲ್ ಈರತ್ತ ಅಂದೆ ಬೇತೆ ಏರ್ಲ ಗಣಪತಿ ಮಲ್ಪುನಕುಲ್ ನೆಟೆ ಏರ್ಲ ಲೋಕಲ್?
ಇತ್ತೆ ಈ ಸರೌಂಡಿಂಗ್ ಇಡೀ ಎರ್ಲ ಇಜ್ಜಿ. ಬೆದ್ರಡ್ ಮಲ್ಪೇರು, ಬೆದ್ರಡ್ ಒಂಜಿ ರಡ್ಡು ಕೋಟಿ ಗಣಪತಿ ಮಲ್ಪೇರು. ಬೊಕ್ಕ ಕೆಲವೇರು ಕುಡ್ಲ ಪೋದು ಕುಡ್ಲರ್ದು ಗಣಪ ರೆಡಿಮೇಡ್ ಗಣಪತಿ ಕನ್ಪೇರು. ಕೆಲವೇರು ಈ ಎಲ್ಲೆಲ್ಲಿಯ ಗಣಪತಿ ಪೂರ ಕನ್ಪೇರು. ನಮ್ಮ ಅಕಲೆ ಅಂತ ಅವು ರೇಟ್ ಕಮ್ಮಿ. ಅಚ್ಚಿದ ಗಣಪತಿ ಮಲ್ದನ್ನಂತ ರೇಟ್ ಕಮ್ಮಿ ಆಪುಂಡು, ಕೊರ್ರೆ ಆಪುಂಡು. ಅಂಡ ಅಚ್ಚಿದ ಗಣಪತಿ ನಮ್ಮ ಡಬ್ಬ ಅಂತ ಕಮ್ಮಿ. ಯಾನ್ ಉಪ್ಪರ ಏನಾರ ರಡ್ಡು ಅಚ್ಚಿ ಉಂಡು ಅಂಡ ಅಂಚಿ ಮಲ್ಪುಜಿ ಪಂಡ ಐಟ್ ನಮ್ಮ ಚಾಕಚಕ್ಯತೆ ತೊಯ್ಪವರ ಆಪುಜಿ.
ಇತ್ತೆ ಉಂದೊಲ್ತ ಈರ್ನ ಗಣಪತಿ ಉಂದೆತ್ತ ವಿಶೇಷತೆ?
ಒಂದು ಕಿನ್ನಿಗೋಳಿ ರಾಜರತ್ನಪುರದ ಗಣಪತಿ, ಕಿನ್ನಿಗೋಳಿದ ಕೈತಲ್. ಆಂಡ ಒಂದು ಎನ್ನಡ ಇತ್ತಿನ ಗಣಪತಿ ಎಷ್ಟು ಬೊಳ್ಳಿ ಬೊಳ್ಳಿ ಸಾಮಾನು ಪುನ ಗಣಪತಿ. ನೆತ್ತ ಪೀಠ ತುಲೆ, ಒಂದು ಬೊಳ್ಳಿದ ಪೀಠ. ನೆಕ್ ಇನ್ನ ಸೊಂಡಿಲ್ಗಾವಡು, ಕಿರೀಟ ಆವಡು, ಕೆಬಿಕ ಆಭರಣ, ಕಂಟಿಲು, ಪಾಶಾಂಕುಶ ಅದ್ಭುತ ಬೊಳ್ಳಿ ಉಂಡು. ಎನ್ನ ಲೆಕ್ಕ ಇರುವ ಲಕ್ಷದ ಬೊಳ್ಳಿ ಉಂಡು ನೆಟ್. ನೆಟ್ ಎಂಕ ಹೆಲ್ಪ್ ಮಲ್ಪುನಾರು ಒಂಜಿ ಟೈಮುಡು ಆರು ಇಂದು ಗಣಪತಿ ಮಲ್ತೊಂದಿತ್ತಾರೆ. ಯಾನ್ ಇತ್ತೆ ಕಮ್ಮಿಡ್ ಒಂಜಿ ಇರುವ ವರ್ಷ ಯಾನ್ ಮಲ್ತೊಂದುಲ್ಲೆ. ಆರೆಲ್ಲ ಇನಿಕಲ ಎನ್ನೊಟ್ಟು ಬತ್ತಂದು ನೆಟ್ ನೆಕ್ ಇಂಚ ಆವೊಡು ಆಯ್ತಾ ಒಂತ ಸ ಆರ್ನ ಸಲಹೆ ಮಾತ ಕೊರ್ದು ಒಂತ ಸಹಾಯ ಮಲ್ಪುವೆರ್. ಅಂಚಾದ್ ಎನ್ನ ಇತ್ತೆ ಉಪ್ಪು ನೆಟ್ಟು ಮಲ್ಲ ಗಣಪತಿ ಪಂಡ ಉಂದುವೆ. ಒಂದು ಏಳು ಫೀಟದ ಗಣಪತಿ ಕಿರೀಟ ಸೇರ್ನಾಗ ಏಳು ಗಣ ಏಳು ಫೀಟ್ ಇರ್ದಲ್ಲ ಮಿತ್ತಾಪುಂಡು ಆತು ಮಲ್ಲ ನೆರ್ದು ಮಲ್ಲ ಗಣಪತಿ ದುಮ್ಮು ಒಂಜಿ ವರ್ಷ ಮಲ್ದೆ ಅಂಡ ಕೊಣ್ಣಗ ಮತ್ತು ಸಮಸ್ಯೆ ಆಪುಂಡು. ಐಕೆ ಒಂತೆ ಅವೇ ಸೈಜ್. ಬೊಕ್ಕ ಗಣಪತಿ ಮೂರ್ತಿ ಎಲ್ಲಿ ಮ ಮಲ್ಲ ಮಲ್ಪೋಡು ಪನ್ಪಿನ ಆತು ಮಲ್ಲ ಸಂಗತಿ ದಾಲ ಇಜ್ಜಿ. ಅಂಡ ಮಲ್ಲ ಆಂಡ ಎಡ್ಡೆ ಅಂಡ ಎಂಕುಲು ಯಾನ್ ಹೆಚ್ಚಾದ ಅವನು ಪ್ರತಿ ವರ್ಷ ಒಂಜೇ ಒಂದಕ್ಕೆ ಉಂಟವೆ.
ನೆತ್ತ ಉಂದು ಗಣಪತಿ ಒಲ್ತ ಬೊಕ್ಕ ನೆತ್ತ ಒಂಚೂರು ನೆತ್ತ ಬಗ್ಗೆ ಬನ್ನಿ. ಇತ್ತೆ ಈ ಕಣ್ಣದ ರೆಪ್ಪೆ ಪೂರ ಈತ್ ಕ್ಲೀನ್ ಆದ್ ಬರೊಂದುಂಡು ತುಲೆ, ಅವು ಐತ ಬಗ್ಗೆ ಎಂಚಿನ ಯೂಸ್ ಮಲ್ಪುವಾರ್ ಏನ ಅಂತ ಮಲ್ಪ.
ಒಂದು ಕೊಂಪದವದ ಗಣಪತಿ ಕೊಂಪದವಡು ಒಂದು ಮಸ್ ಭಾರಿ ವರ್ಷ ಆಯ್ಜಿ, ಒಂದೊಂಜಿ ಪದಿನೈದು ವರ್ಷ ಮುಟಾವು. ಈ ಗಣಪತಿ ಎಲ್ಲ ಸುರೂರ್ದಿಂಚ ಯಾನೆ ಮಲ್ಪ ನಾವು. ಬೊಕ್ಕ ಅಕಲು ಮಲ್ಲ ಮಟ್ಟದ ಗಣಪತಿ ಮಲ್ಪುಜೆರ್, ಪ್ರೋಗ್ರಾಮ್ ಪೂರ ಎಡ್ಡೆ ಮಲ್ಪುವೆರ್. ಅಂಡ ಒಂದು ಎಲ್ಯ ಮಟ್ಟದನೆ. ಬೊಕ್ಕ ನೆತ್ತ ನೆಟ್ಟು ವಿಶೇಷತೆ ಪನ್ನಗ ಗಣ ಎನ್ನ ಗಣಪತಿ ವಿಶೇಷ ಪಂಡ ಇಂದು ಈ ವರ್ಷ ಒಂದೊಂದು ಕಣ್ಣದ ರೆಪ್ಪೆ ಒಂದು ಯಾನೆ ರೆಡಿ ಮಲ್ಪುನು, ಒಂದು paper x ray paper ready ಮಲ್ಪುನು. ಬೊಕ್ಕ ಯಾನ್ ಕಣ್ಣನ್ನು ವಾಟರ್ ಕಲರ್ ಮಲ್ತದೆ ಐಕ್ ಒಂಜಿ ಕ್ಲಿಯರ್ ಕೊರ್ದು ಅವು ತೋಜು ಲೆಕ್ಕ ಪೂರ ಮಲ್ಪುವೆ. ಬೊಕ್ಕ ನೆಕ್ಕುಲ ಬೊಳ್ಳಿದ ದಾಡೆ ಮತ ಉಂಡು, ಕಿರೀಟ ಮತ ಉಂಡು. ನೆಕ್ಕುಲ ಬೋರ್ಡ್ ಸಾಧಾರಣ ಬೊಳ್ಳಿದ ಸಾಮಾನು ಹೂವು ಬೋರ್ಡ್ ಅವು ಪೂರ ಮಲ್ಪದೇರು. ಬೊಕ್ಕ ಅವಳು ಕೊಂಪದ ಒಂಜಿ ಎಲ್ಯ ಪೇಂಟೆ ಶೋಕುಡು ಒಂಜಿ ಸಂಕೀರ್ಣ ವಾಣಿಜ್ಯ ಸಂಕೀರ್ಣದ ಎದುರು ಭಾರಿ ಶೋಕು ಮಲ್ತು ಮಲ್ತೊಂದುಲ್ಲೆ. ಪ್ರತಿ ವರ್ಷ ಎಂಕೆ ಕೊರೊಂದುಲ್ಲೆ.
ಇತ್ತೆ ಇರು ಒಂದು ಟೊಲ್ಲು ಒಂದು ಮನ್ಪಾರ್. ಇತ್ತೆ ಇಡೀ ಜೂವ ಮಾತ್ರ ಟೊಲ್ಲ ಅತ್ತ ಇರೆಗ ಕೈ ಬೊಕ್ಕ ಬಿರೆಲ್ ಅಂಚ ಪೂರ
ಆ ಉಂದತ್ತ ಬಿರಲ್ ಸಮೇತ ಟೊಳ್ಳುಂಡು, ಕೈ ಟೊಳ್ಳುಂಡು, ಬಿರಲ್ ಟೊಳ್ಳುಂಡು. ಈ ಮುಲ್ಪೊಡ್ದು ಈ ಕೈಕ್ ಗ್ಯಾಪ್ ಉಂಡುಂಡು ಇತ್ತ ಕೈ ಪಾಡ್ದು ಪಿರವಡ್ದು ತೂವಲಿ ಮುಲ್ಪೊಡ್ದು ಇಡಮುಟ್ಟಲ್ಲಿ ಫುಲ್ಲು ಟೊಳ್ಳೆ ಒಲ್ಪಲ ಮಣ್ಣು ಪಾಡಿಬಿಟ್ಟಿಗೆ ಅವ್ರು ವೆಯ್ಟ ಜಾಸ್ತಿ ಆಪುಂಡು. ಸೊಂಡಿಲ್ ಸಮೇತ ಅಂಚೆನೆ ಸೊಂಡಿಲಿಡು ಕೆಲವು ಬಲಮುರಿ ಬೋರ್ಡು ಅಂತ ಪನ್ಪೆರ್. ಬಲಮುರಿ ಪಂಡ ಸೊಂಡಿಲು ಬಲಕ್ಕು ತಿರ್ಗುನ, ಒಂದು ಎಡಮುರಿ ಪಂಡ ಮೂಲು ಫಸ್ಟ್ಗೆ ಎಡಕ್ಕು ತಿರ್ಗಂಡ ಅವು ಎಡಮುರಿ, ಬಕ್ಕ ನಮ್ಮ ಬಲಕ್ಕು ತಿರ್ಗಾವಲಿ.
ಹ್ಮ್
ಹಾಂ ಅಂಚ ಮಾತ ಉಪ್ಪುಂಡು.
ಇತ್ತೆ ಬೇತೆ ಎಲ್ಯ ಗಣಪತಿ ಪಂಡ ಈ ರೀತಿ ಮಲ್ಲ ಗಣಪತಿದ ಬಗ್ಗೆ ಪೂರ ಪಂಡಾರ. ಇತ್ತೆ ಆಯ್ನದು ಎಲ್ಯ ಗಣಪತಿ ಹೂವು ಉಂಡು ಇರಡ ಐತ ಬಗ್ಗೆ ಒಂಚೂರು ಪನ್ನೆ. ಎಲ್ಯ ಒಂದು ಎಲ್ಯ
ಒಂದು ಎಲ್ಯ ಗಣಪತಿ ಆಂಡ ನೆಕ್ಕಲ ಕಿರೀಟ ಉಂಡು, ಪಾಶಾಂಕುಶ ಉಂಡು, ದಾಡೆ ಉಂಡು, ಸೊಂಡಿಲು ಕಟ್ಟ ಪೂರ ಉಂಡು. ಒಂದೊಂಜಿ ಭಟ್ರನಗಲ ಗಣಪತಿ ಇತ್ತಿನೆಟ್ಟಿ ಎನ್ನಾರ ಕೂಡ ಎಲ್ಯ ಗಣಪತಿ ಉಂದುವೆ. ಅತ್ತ ನೆರ್ದೆಲ್ಲಿ ಇಜ್ಜಿಂದ ಇಜ್ಜಿ ಅಂಡ ಅವನ್ನ ಮಲ್ತದೀತೆ ಏರ್ಲ ಪೊಸತ್ತಾದ ಬತ್ತರ್ಡ ಅಕಲೆ ಕೊರಲಿ.
ಪಂಡ ಎಕ್ಸ್ಟ್ರಾ ಏತೀರ್ ಮಲ್ತಿದೀಪಾರ ಮಸ್ತ್ ಮಲ್ತೀಪಾರ
ಒಂಜಿ ಪತ್ತು ಪದಿನೈದು ಮಲ್ತದೀಪೆ ಪಂಡ ಲಾಸ್ಟ್ಗೆ ಏರಗೆ ಎಂಕ ಅವು ಗಿರಾಕಿ ಪಿಕಪ್ ಆಪುಂಡು ಒಂಜಿನೆ. ಬೊಕ್ಕ ಲಾಸ್ಟ್ ಬತ್ತು ಏರಗಲ ಮೂಲು ತಿಕ್ಕು ಜತ್ತ ಬೇಜಾರು ಮಲ್ಪರ ಬಲ್ಲಿ ಅಂದು ಒಂಜಿ ಪತ್ತು ಗಣಪತಿ ಎಕ್ಸ್ಟ್ರಾ ಮಲ್ತಿಪೆ. ಒಂದು ಎನ್ನ ಸುರೂತ ಗಣಪತಿ ನಲ್ಪತ್ತೆರಡು ವರ್ಷ ದುಂಬು ಸುರು ಮಲ್ದಿನ ಗಣಪತಿ ದುಂಬು ಎಲ್ಲೇ ಗಣಪತಿ ಮಲ್ತಿತ್ತೆ. ಐದು ಪಕ್ಕಂತ ಮಲ್ಲ ಮಲ್ಲ ಅದು ಇತ್ತು ಈತು ಮಲ್ಲ ಗಣಪತಿ ಆತಂಡು. ನೆಕ್ಕಲ ಬೊಳ್ಳಿದ ಬೊಡುತ್ತಿನಾತು ಸೊತ್ತಲು ಉಂಡು ಪರಕೆ ಬೈದಿ ನಾವು. ಮತ್ತು ಈ ವರ್ಷ ಎಂಕುಲು ಮಾತೆರ್ ಸೇರುದು ಪಂಡ ಸಮಿತಿ ಪೂರ ಸೇರ್ದು ಒಂಜಿ ಕಿರೀಟ ಐನು ಲಕ್ಷ ರೂಪಾಯಿದ ಕಿರೀಟ ಮಲ್ಪಂಡು. ದುಂಬು ಎಲ್ಲಿ ಮಟ್ಟದ ಕಿರೀಟ ಇತ್ತಂಡು ಈ ಸಾರಿ ಶೋಕದ ಕಿರೀಟ ಮಲ್ದನು. ಈ ಕಿರೀಟ ಅಲ್ಲೇ ಕಿರೀಟ ಪಂಡ ಕಿರೀಟದ ಏನು ಗಣಪತಿ ಮಲ್ತಂಡ ಐಕ್ ಬೋರ್ಡ್ ಆಪಿಲಕ್ಕನೆ ಕಿರೀಟ ಹಾಕಲು ರೆಡಿ ಮಲ್ತು ಕೊರ್ಪೇರು. ಅಲ್ಲಿ ಇಂಚ ಕುಲ್ಲ ಒಂಚೂರು ಬಂಗ್ ಕುಲ್ಲವರಂಡ ಐಟ್ ಅಲ್ಲಿ ಇಂಚ ಕುಲ್ಲವರ ಆಪುಂಡು.
ಇತ್ತೆ ಸುರು ಕಿರೀಟ ಮಲ್ತದ ಬೊಕ್ಕ ಐಕ್ ಅವು ಸೈಜ್ ಗಣಪತಿ ಮಲ್ಪುನ ಅತ್ತ ಗಣಪತಿ
ಅತ್ತ ಪೊಸತ್ತು ಮಲ್ಪುಣ ಸುರುಟು ಎಂಕುಲು ಗಣಪತಿ ಮಲ್ತದು ಐತ ಅದ್ದದಿತ್ತದು ಕಿರೀಟ ಮಲ್ಪುನವು. ಕಿರೀಟ ಒಂದಿತ್ತೊಂಜಿ ನಾಲ್ಕು ಕಿಲೋ ಬೊಳ್ಳಿದ ಕಿರೀಟ. ಇಂಚಿನಾನೇ ಕಿರೀಟ ಮಾತ್ರ ಹೆಚ್ಚಿನ ಗಣಪತಿಗೆ ಉಂಡು. ಮೂಲು ಈ ಕಪ್ಪು ಮಂಡೆಗೆ ಕಪ್ಪು ಕಲರ್ ಕೊಡ್ತೆ ಐಕ್ ಪೂರ ಕಿರೀಟ ಉಂಡು ಒಂದು ಲೆಕ್ಕ. ಕಿರೀಟ ದಾಂತಿನಕ್ಕೆ ಮಣ್ಣದ ಕಿರೀಟವನ್ನು ಮಲ್ಪೋಯ ಮಲ್ತದ ಐಕ್ ಸಿಲ್ವರ್ ಕಲರ್ ಕೊಡ್ತೆ.
ಇತ್ತೆ ಕೆಲವು ಕಡೆಟ್ ಗಣಪತಿ ದೊಟ್ಟು ಗೌರಿನ ಒಂಜಿ ದೀಪಿನ ಕ್ರಮ ಉಂಡು.
ಹಾಂ ದೀಪೇರ
ಅವೀರ್ ಗೌರಿ ಮಾತ ಕಡೆಕ್ ಕೊನ್ಪೇರ ಅತ್ತಿತ್ತ ಮೂಲು ರಡ್ಡೆ ದೋಜುಂಡು.
ಇಜ್ಜಿ ಎನ್ನಡ ಒಂಜಿ ರಡ್ಡು ಗಣಪ ಗೌರಿ ಮಾತ್ರ ಪೋಪುಂಡು. ಬೊಕ ಎಲ್ಲೆ ಗಣಪತಿ ಇಂದು ಪಂಡೆ ಆಜಿ ಆಜಿಂಚಿದ ಒಂದು ಆಜಿಂಚಿದ ಗಣಪತಿ ಪಂಡ ಸುರೂತ ವರ್ಷ ದೀಪಿನಕುಲು ಕೋನಪೇರು. ಈತ ಮೊರನೆ ಒಂಜಿ ಬುಕ್ಕಿಂಗ್ ಆಂಡ್ ಐವತ್ತಾರು ನಂಬರ್. ಅಂಚೆ ಎಲ್ಲ ಮಟ್ಟದ the ಸುರೂಟ್ ದೀಪಿನಕುಲು ಈತ ಮಲ್ಪ ಈಜೆ ಕೆಲವು ಪರಕೆದ ಗಣಪತಿ ಮಾತ್ರ ಇತ್ತು.
ಒಂದಿತ್ತ ಒಂದುಲ ಇರ್ ಕೈಟೆ ಮಲ್ಪುನ ಅತ್ತ ಅಚ್ಚಿ ಅದ
ಅಂಡ್ ಕೈಟ್ ಒಂದು ತಚ್ಚಿ ಉಂಟು ಅಚ್ಚಿ ಮಲ್ದೆ ಯಾನೆ ಮಲ್ದೀನಿ ಕೈಟ್ ಮಲ್ತದ ಅಚ್ಚಿ ಮಲ್ಪುಂಡು. ಮತ್ತೆ ನಾವು ಈ ಸೂಕ್ಷ್ಮ ಕೆಲಸ ಮಲ್ತದ ನಮ್ಮ ಕೈಗೆ ಬೋಡಾಪಿನ ತಿಕ್ಕುಜಿ ಕಾಸು ತಿಕ್ಕುಜಿ. ಈಗ ಎಲ್ಲೆ ಮಟ್ಟಡು ಒಂದೆಟ್ಟು ಫುಲ್ ಮಣ್ಣೆ ಒಂದೆಟ್ಟು ದಾಲ್ ಟೊಳ್ಳು ದಾಲಜ್ಜಿ ಫುಲ್ ಮಣ್ಣು ಮಣ್ಣು ಬಾರು ಒತ್ತುಂಡು.
ಬೊಕ ಗೌರಿನ ಮೂರ್ತಿ
ಆ ಗೌರಿನ ಮೂರ್ತಿ ಟೊಳ್ಳು ಒಂದು ಯಾನೆ ಮಲ್ಪುಂಡು ನಾನು ಕೈಟೆ ಮಲ್ಪುಂಡು.
ಕೈಟೆ ಮಲ್ದಿನ.
ಆಮೇಲೆ ಒಂದೊಂಜಿ ಅಚ್ಚಿಡು ಮಲ್ದಿನಿ. ಅಂಚೆ ಕೆಲವು ಅಚ್ಚಿ ಉಂಡೆ ನಾಡು ಇಜ್ಜಿಂದ ಆಂಡ ಎಂಕ ಒಂದು ಆತ ಇಷ್ಟ ಆಪುಜಿ ಅಚ್ಚಿದ ಮೇಲೆ. ನಮ್ಮ ಕೈಟ್ ಮಲ್ತಂಡ ನಮ್ಮದಾದ ಚಕ್ಕೆ ಚಕ್ಕೆ ತೊಜಿಪೋವಲಿ.
ಇತ್ತೆ ಅವು ಒಂಜಿ ಕಲ್ಲರ್ ದಾಂತಿನ ಗಣಪತಿ ಒಂದು ದಾದ ವಿಷಯ ಆಯ್ತಾ?
ಇತ್ತೆ ಸರ್ಕಾರದ ನಿಯಮಡು ಕಲ್ಲರ್ ಪಾಡಂದೆ ಗಣಪತಿ ಮಲ್ಪೋಡು ಉಂಡು. ಇತ್ತೆ ಈ ಗಣಪತಿಗೆ ಬೊಳ್ಳಿದ ಕಿರೀಟ ಉಂಡು, ಕಣ್ಣುಂಡು, ಸೊಂಡಿಲ್ದ ಪಟ್ಟಿ ಉಂಡು, ದಾಡೆ ಉಂಡು. ಒಂದು ಪೂರ ಸೇರ್ನಾಗ ಅವು ಪೇಂಟ್ ಆಯಿ ಲೆಕ್ಕನೆ ತೋಜುಂಡು. ಕೆಲವರು ಅವನು ಲೈಕ್ ಮಲ್ಪೇರು. ಅಂಚಿನ ಒಂಜಿ ರಡ್ಡು ಗಣಪತಿ ಉಂಡು ಮಲ್ತು ಕೊರೊಂದುಲ್ಲೆ. ಅವು ನಿಜವಾದ ಐಕ್ ವಾ ಕಲರ್ ಕಲ್ಲರ್ಲ ಪಾತ್ರ ಇಜ್ಜಿ, ಕುಂಟು ಗಿಂಟು ಎಂಚಿನಲ್ಲ ಪಾತ್ರ ಇಜ್ಜಿ, ಖಾಲಿ ಐಟೇ ಲಾಯ್ಕ್ ತೋಜುಂಡು. ಅವು ಕಟೀಲ್ದ ಅಕಲೆಗ್ ಅಕಲು ಗಟ್ಟಡುಪ್ಪುನಿಗೆ ಮೂಲು ಬತ್ತು ಪೂಜೆ ಮಲ್ಪೇರು.
ಒಲ್ತಾವು ಗಣಪತಿ
ಅಂಡ ಐಕ್ ದಾಲ ಪಾತ್ರ ಇಜ್ಜಿ, ಅಕಲು ಸುರುವೆ ಬರೆದು ಕೊರ್ಪೇರು. ಅಂಚ ರಡ್ಡು ಉಂಟು ಅಂದು ಯಾನು ಒಂಜಿ ವರ್ಷ ಮಲ್ಲೇನು ಮಲ್ಪುಗ ಬಂದು ಬಾರಿ ಆಲೋಚನೆ ಮಲ್ತೆ.
ಅಂಚಿನ ಏತ್ ಗಣಪತಿ ರಡ್ಡು ಗಣಪತಿ ಉಂಡು ಪನ್ಪುನೆ.
ಅಂಡ ಅವು ಖಾಲಿ ಮಣ್ಣು ಬಂಡ ಒಂದು ಇಷ್ಟ ಆಯ್ತು. ಐಕ್ ಆಟ ಮಣ್ಣು ಅಲ್ಲಿ ಓ ಓ ಈ ಟೈಪ್ದ ಗಣಪತಿನ ಮಲ್ತದ ಐಕ್ ಮಣ್ಣದ ಕಲರ್ ಕೊಡ್ದು ಒಂದೊಂದು ಮಣ್ಣದ ಒಂದೊಂದು ಒಂದೊಂದು ಕೆಲವರು ಲೈಕ್ ಆಂಡ್ ಕೆಲವರು ಕೊಂತೇರು ಒಂಜಿ ರಡ್ಡು ವರ್ಷ ಒಂದೊಂದು ಮಲ್ತೇರು.
ಇತ್ತೆ ಗಣಪತಿ ಬುಡ್ದು ಬೇತೆ ಟೈಮ್ ಉಡು ಇತ್ತೆ ಒರಿ ನಾನ್ ನಾಲ್ ತಿಂಗಳು ಐದು ತಿಂಗಳು ಬೇತೆ ಇಂಚಿನ ಪೂರ ಕಿರೀಟವನ್ನು ಪೂರ ಮಲ್ಪುವಾರ್ ಸಾರಿ ಒಂದು ಆರ್ಟ್ ಆರ್ಟ್ ಒಂದು ಪಂಡ ಗೋಡೆಗೆ ಪೂರ ದೀಪಿನ ಅದೇ ಹಾಂ ಮೊಮೆಂಟ್ ಬಣ್ಣಗ ಇರೆಗ್ ಒಂದೇನು ಮಸ್ಯನ ಕೊನ್ಪೇರೆ ದೇವರೇ.
ಅಂದ್ ಮೊಮೆಂಟ್ ಅಂದ ಶೋಪೀಸ್ ಒಂದು ಜಾಸ್ತಿ ಅದು ಇನ್ನು ಗುಜರಾತ್ ಬೊಂಬಾಯಿಡ್ ಪೂರ ಕೋಟಿಗಟ್ಟಲೆ ಹೋಟೆಲ್ ಮತ್ತು ಮಲ್ತುಪ್ಪೇರು. ತುಳುನಾಡದ ಸಂಸ್ಕೃತಿ ತೊಜಪಾರ ಬಡದು ಉಂದೆನ್ ಕೊನಪೇರು. ಉಂದು ಏನು ಫೈಬರ್ ಇಡು ಮಲ್ಪ ನಾವು ಹಗುರುಂಡು ದುನ್ನ ಜಾಸ್ತಿ ಇದ್ದುಂಡು ಹಗುರುಂಡು. ಉಂದೆಟ್ಟು ಮೋನೆ ಪೂರ ರಾಕ ರಾಕ್ಷಸನ ಮೋನೆ ಪೂರ ಮಲ್ತದು ಬೊಕ್ಕ ಒಂದು ಕಿರೀಟ ಒಂದಕ್ಕೆ ಕೇಸವರಿ ತಟ್ಟಿಂದು ಪನ್ಪೇರು. ಒಂದು ಒಂತೆ ಯಕ್ಷಗಾನದ ಕಿ ಪೂರ ವೇಷಡು ಒಂಜಿ ಅದ್ಭುತ ವೇಷ ಉಂಡು. ಯಾನು ರಾಜವೇಷದಲ್ಲ ಮಲ್ಪೆ, ಪಗಡಿ ವೇಷದಲ್ಲ ಇಂಚಿನ ಮಲ್ಪೆ. ಉಂದಕ್ಕೆ ಒಂತೆ ಡಿಮಾಂಡ್ ಜಾಸ್ತಿ ಉಂಟು. ಬೊಂಬಾಯಿಡ್ ಗುಜರಾತ್ ಎಂಗೊಂಜಿ ರಡ್ಡು ಅಮೇರಿಕದ ಆರ್ಡ್ರ್ ಬೈದುಂಡು. ಅಂಚ ಒಂದು ಕೊನಪಿನ ಸಮಸ್ಯೆ ಒರಿದುಂಡು ಅಂಚ ಕೊನಪೇರು. ಪಂಡ ತುಳುನಾಡದ ಸಂಸ್ಕೃತಿ ತೊಜಪಾರ ಬಾಡದು ಕೆಲವರಿಗೆ ನಮ್ಮ ಪರ ಊರು ಇತ್ತಿನಾಗ ತುಳುತ ಮಿತ್ತು ಭಾರಿ ಅಭಿಮಾನ. ಬೊಕ್ಕ ಯಕ್ಷಗಾನ ಪಂಡ ಇಡೀ ಪ್ರಪಂಚೋಡು ಪರಡುದನತೆ.
ಒಂದು ಇತ್ತೆ ಎಂಚ ಏತ ಟೈಮ್ ತಾಗುನೆಕ್ ಏನ ಮತ್ತೆ ಯೂಸ್ ಮಲ್ಪುವಾರ್
ಉಂದೊಟ್ಟು ಒಂದು ಫುಲ್ಲು ಜಾಸ್ತಿ ನೆಟ್ ಫೈಬರ್ ತಾನೆ ಬೇಲೆ ಅಲ್ಲೇ ಒಂದು ಸಮೇತ ಫೈಬರೇ ಒಂದು ಉಂದುಲ ಫೈಬರೇ ಬೊಕ್ಕ ಒಂದು ಉಲ್ಲನ್ ಪಂದ್ ತಿಕ್ಕುಂಡು. ಬೊಕ್ಕ ಒಂದು ಪೂರ ಯಕ್ಷಗಾನದ ಕಿರೀಟ ಒರಿಜಿನಲ್ ಕಿರೀಟ ಪಾಡ್ನ ಕಲ್ಲುಲು ಕಲ್ಲುಲು ಅವಡು ಬೊಕ್ಕ ಪೂಕುಲು ಬೊಕ್ಕ ಈ ಮಣಿಕುಲು ಪೂರ ಯಕ್ಷಗಾನ ಪಾಡ್ನ. ಉಂದು ಮಾತ್ರ ಅಕುಲು ಯಕ್ಷಗಾನಡು ಚಿಟ್ಟಿ ಇಂದಿಪೇರು. ಯಾನ್ ಉಂದನು ಫೋಮುಡು ಮಲ್ಪುವೆ ಅಂಚ
ಒಂದಿತ್ತೆ ಎಂಚ ಇರು ಮ ರೆಡಿ ಮಲ್ತದ ಸೇಲ್ ಮಲ್ಪುನ ಸುರು.
ಅಂದಂದು ಒಂದಿತ್ತೆ ಪದ್ನಾಲ್ಕು ಪೀಸ್ ಮಲ್ತಿತ್ತೆ. ಒಂಜಿ ಐನಾಜಿ ಆರ್ಡ್ರ್ ಉಂಡು. ಬಾಕಿದ ನಮ್ಮ ಪಂಡ ಒಂದು ಆರ್ಡ್ರ್ ದೆತ್ತೊಂದು ಮಲ್ಪರ ಆಪುಜಿ. ಪಂಡ ಆತ್ ಬೇಲೆ ಒಂದು ಟೋಟಲ್ ಹಿಂಗೆ ಪದ್ನಾಲ್ಕು ಒಂಜಿ ಮೂಜರೆ ತಿಂಗಳ ಬೇಲೆ ಆತಂಗೆ. ಒಂಜಿ ಹಾಬಿ ಅಂಚ ಪದ್ನಾಲ್ಕು ಮಲ್ತಿತ್ತೆ. ಪೋವು ಒಂದು ಪಂಚ ಕೆಲವು ಕೃಷ್ಣನ ವೇಷ ಮಾತ್ರ ಮಲ್ಪೆ, ಮೂರ್ತಿ ಮಾತ್ರ ಮಲ್ಪೆ. ಬೊಕ್ಕ ಎಲ್ಲೆಲ್ಲಿ ಮೊಮೆಂಟೋಲು ಅಲ್ಲಿ ಈ ಟೈಪ್ದ ಪೂರ ಮೊಮೆಂಟು ಒಂದು ಪೂರ ಪೋಪುಂಡು ಜಾಸ್ತಿ.
ಇತ್ತೆ ಒಂದು ನಿಕುಲು ಬೋಟ್ ತಿನಕಲೆಗ್ ಇರೇನ್ ಕಾಂಟ್ಯಾಕ್ಟ್ ಆಂಡ ಇರ್ ಕೊರ್ಪಾರತೆ ಹಾಂ ಐಕ್ ಒಂಜೊಂಜೆಕ್ ಒಂಜೊಂಜಿ ರೇಟ್ ಉಪ್ಪುಂಡು ಅತೆ.
ಅಂದು ಕೊರ್ಪೆ ಕೊರ್ಪೆ ಅಂದು ರೇಟ್ ಉಪ್ಪುಂಡು ಅಂದು ಒಂದೇ ಮಲ್ಲೆಗೆ ಅಂತ ಜಾಸ್ತಿ ರೇಟ್ ಉಂಟು. ಪಂಡ ಆಯ್ತು ಅಂತ ಖರ್ಚು ಜಾಸ್ತಿ ಉಂಟು. ಅವು ಬಂಡ ಒಂದು ಏನು ಪಂಡ್ರೆ ಉಂಟು ಒಂಜಿ ಐವ ಲಕ್ಷ ಎನ್ಪ ಲಕ್ಷದ ಇಲ್ಲಡ್ ಮಾತ್ರ ದೀವೊಲಿ ಅಂತಂದೆ ಪಕ್ಕ ಇಂಚ ಇಲ್ಲಾರ್ದು ಇದು ಪ್ರಯೋಜನ ಅಂಚ ಕೊನಪೇರು ಬಣ್ಣಗ ದೆತ್ತು ಕೊರಲಿ ಬೊಕ್ಕ ಆರ್ಡ್ರ್ ದೆತ್ತಂಡ ತಿಂಗಳು ಗಟ್ಟಲೆ ಬೇಲೆ ಉಂಟು ಐಟ್.
ಯಾನ್ ಪಿಲಿತ ಮಂಡೆ ಬೊಕ್ಕ ಜೋಕರ್ ಮಂಡೆ ಕರಡಿ ಮಂಡೆ ಒಂದು ಪೂರ ಮಲ್ಪೆ. ಒಂದು ಪಿಲಿತ ಮಂಡೆ ಒಂದು ಫೈಬರ್ದ ಮಂಡೆ ಒಂದು ದುಂಬು ಮಾತ್ರ ಎಂಕುಲು ಕಾಕಜಿಡ್ ಮಲ್ತೊಂದಿತ್ತ. ಅವು ಚಂಡೆ ಅಂಡ ಮೆರವಣಿಗೆ ಚಂಡೆ ಅಂಡ ಪೋಪುಂಡು. ಒಂದು ದಾಲ ಆಪುಜಿ ನೀರು ಬುಂಡಲ ಒಂಚೂರು ಪಿರಿ ಆಪುಂಡು. ನಾನು ಮುಂದೇನು ಪೂರ ಮಲ್ಪುವೆ. ಬೊಕ್ಕ ಜೋಕರ್ ಮಂಡೆ ಜೋಕರ್ ಮಂಡೆ ಎಲ್ಲ ಒಂದು ಕರಾಡಿದ ಮಂಡೆ ಕರಾಡಿದ ಮಂಡೆ ಬೊಕ್ಕ ಐಕ್ ಡ್ರೆಸ್ಲ ಬೋರ್ಡಾಂಡ ಪೊಲ್ಲದು ಕೊರೊಲಿ ಇಜ್ಜಿಡ ಅಕುಲು ಅಕುಲು ಡ್ರೆಸ್ ಪೊಲ್ಲದು ಮಂಡೇನು ಮಾತ್ರ ಕೊರೊಲಿ ಕೊರ್ಪೆ.
ಇತ್ತೆ ಒಂದು ಒಂದು ರೆಡಿ ಉಂಡ ಇರಡ ಅಥವಾ ಆರ್ಡರ್ ಕೊರ್ನ ಮಲ್ಪ?
ಒಂದು ಆರ್ಡರ್ ಕೊರನ ಮಾತ್ರ ಮಲ್ಪುಂಡು. ಒಂದು ಪಂಡ ಪೋಪಿನ ಕಮ್ಮಿ ಆತೆ ಅಂಚ ಮಲ್ದೀಪುಜಿ ಅನ್ನ ಒಂಜಿ ರಡ್ಡು ಮೂಜಿ ಉಪ್ಪುನ ಆತೆ.
ಒಂಜಿ ಏತ ಟೈಮ್ ಬೋರ್ಡ್ ಒಂದು ರೆಡಿ ಮಲ್ಪರೆ?
ರೆಡಿ ಮಲ್ಪರ ನೆಕ್ ಒಂಜಿ ಪದಿನೈದು ದಿನದ ಬೆಲೆ ಆಪುಂಡು.
ಒಂಜಿ ಮಂಡೆ?
ಹಾಂ, ಒಂಜಿ ಮಂಡೆ ಪದಿನೈದು ದಿನದ ಬೆಲೆ ಆಪುಂಡು. ಆ ಒಂಜೊಂಜಿ ಮಂಡೆ ಮಲ್ಪುನ ಎಂಕಲೆ ವರ್ಕೌಟ್ ಆಪುಜಿ. ಒಂಜಿ ಹೊರ ಮಲ್ಪುನ ಒಂಜಿ ಪತ್ತು ಮಂಡೆ ಯಾ ನಾವು ಕಿರೀಟಲ ಅಂಚೆನೆ ಪದ್ನಾಲ್ಕು ಮಲ್ದಿಂದೆ ಪಂಡ ಒಂಜಿ ಮಲ್ಪರ ಪಂಡ ಕಾಸ್ಟ್ಲಿ ಬರುಂಡು. ಅಚ್ಚಿ ಮಲ್ಪೊಡು, ಐಕ್ ಪೇಂಟಿಂಗ್ ಆವಡು, ಐಕ್ ಪಟ್ಟಿ ಪಾಡೋಡು, ಬೊಕ್ಕ ಐತ ಕುಜಲ್ ಅವು ಒಂದು ಮಸ್ತ್ ಟೈಮ್ ಪೋಪುಂಡು. ಅಂಚ ಒಂದು ಮಲ್ಪುನಕುಲು ಮಸ್ತ್ ಜನ ಉಲ್ಲೇರು ಪಿಲ್ದ ಮಂಡೆ ಕರಡೆ ಮಂಡೆ ಮಲ್ಪುನಕುಲು. ಆಂಡ ಐತೊಟ್ಟು ಯಾನ್ಲ ಒಂಜಿ ಮಲ್ಪುಗ ಅಂದ್ ಮಲ್ದಿನಿ.
ಇತ್ತೆ ಇರ್ ಈತ ಮಾತ ಇತ್ತೆ ಕಲಾಕೃತಿ ಮಲ್ತೊಂದುಲ್ಲಾರ ನೆಟ್ ಒಂಜಿ ಬೇತೆ ಕಲೆಗ್ ಒಂಜಿ ಕಲ್ಪಾದ ಕೊರ್ಪಿನ ಅಂಚಿನ ದಾದ ಅಂಡಲ ಒಂಜಿ ಇರ್ನ ಪ್ಲಾನ್ ಉಂಡ ಅತ್ತ ಮಲ್ತೊಂದುಲ್ಲಾರ ದಾದೆ?
ಯಾನ್ ಕಲ್ಪದ ಕೊರ್ರೆ ಇಂಟ್ರೆಸ್ಟ್ ಉಂಡು ಎಂಕ್. ಅಂಡ ಎನ್ನ ಸ್ವಭಾವ ಕೆಲವಕ್ಕೆ ಅಂತ ಅಡ್ಡ ಬರ್ಪುಂಡು. ಪಂಡ ಎಂಕ್ ಬೇಲೆ ಮಲ್ತಿನ ಪರ್ಫೆಕ್ಷನ್ ಬೋಡು, ಟೈಮ್ ಸೆನ್ಸ್ ಬೋಡು. ಇಂದು ಉಪ್ಪುಜಿ ಜೋಕುಲ್ಡ ಜೋಕುಲಾವಡು ಮಲ್ಲಕುಲು ಬೇಲೆ ಬರ್ಪಿನಕಲ್ದ ಅವು ಉಪ್ಪುಜಿ ಅವು ಬೋಡು ಎಂಕ್. ಅವು ಒಂಚೂರು ಎಂಕ್ ತೊಡ ತೊಡಕಾಪುಂಡು. ಐಕ್ ಬೋಡಾದ ಯಾನ್ ಪರ್ಯಾಯ ವ್ಯವಸ್ಥೆ ಅದು ಶಾಲೆದ ಜೋಕುಲಿಗೆ ರಜೆ ಉಪ್ಪುನಾಗ ಸಮ್ಮರ್ ಕ್ಯಾಂಪ್ ಮಲ್ಪೆ ಮೂಲ ಮಲ್ಪೆ ಪಿದೆ ಒಲ್ಲ ಶಾಲೆಲೆಗ್ ಪೋದು ಪೂರ ಸಮ್ಮರ್ ಕ್ಯಾಂಪ್ ಪೂರ ಮಲ್ಪೆ. ಕೆಲವು ಪಂಡ ಅವನ್ನು ನಮ್ಮ ಒತ್ತಾಯ ಪೂರ್ವಕದಾಗ ಲೆಪ್ಪುನತ್ತೆ ಫೀಸ್ ಕಟ್ಟು ದೆತ್ತೊನ್ನತ್ತೆ ಪಂಡ ಫೀಸ್ ಒಂತೆ ದೆತ್ತೊನ್ನೋಡು ಅದಕ್ಕೆ ಇಂಟ್ರೆಸ್ಟ್ ಇತ್ತಿನ ಜೋಕುಲು ಬರ್ಪ ಇಜ್ಜಿಡ ಗುಂಪುಡು ಗೋವಿಂದ ಆಪುಂಡು. ಅಂಚೆ ಕಲ್ಪ ಒಂದು ಉಲ್ಲೆ ಶಾಲೆಡ್ ಪೋದು ಪಂದು ಕೊರ್ಪೆ. ಕೆಲವರು ಪ್ರೈಸ್ ಬತ್ತಂಡ ಎಂಕ ಈರ್ ಕಲ್ಪನೆ ಪ್ರೈಸ್ ತಿಕ್ಕಂಡು ಪನ್ಪೇರು ಖುಷಿ ಆಪುಂಡು. ಅವನು ಮಲ್ತೊಂದುಲ್ಲೆ. ಎಂಕೊಂಜಿ ಎಂಕೊಂಜಿ ಭಾರಿ ಬೇಜಾರದ ಸಂಗತಿ ಪಂಡ ಏನಾರ್ದು ಬಗ್ಗೆ ಈ ಕಲೆ ಪೋಪುಂಡು. ಎಂಕ್ ಆಂಜೋಕುಲು ಇಜ್ಜಿ ಒಂಜಿ ಪೊಣ್ಣು ಉಪ್ಪುಂಡು. ಏರಾಂಡಲ ಒಂಜಿ ಶಿಷ್ಯನ್ ತಯಾರು ಮಲ್ಪೊಡು ಪನ್ಪಿ ಒಂಜಿ ವಿಶ್ವಾಸ ಉಂಡು. ಮಲ್ಪೆ ಖಂಡಿತ ಮಲ್ಪೆ. ಮಾತೆರೆಗ್ ನಮಸ್ಕಾರ. ಯಾನ್ ಸದಾಶಿವ ಕುದುರಿಪದವು ಪಂಡ್ದು ಎನ್ನ ಕುದುರಿಪದವು ಎನ್ನ ಊರು ಇಂದೇ ಊರ್ದೇ. ಯಾನ್ ಗಣಪತಿ ವಿಗ್ರಹ ಅವಾರ್ಡ್ ಯಕ್ಷಗಾನದ ಮೊಮೆಂಟು ಒಂದು ಪೂರ ಮಲ್ತೊಂದುಲ್ಲೆ ಪಿಲಿತ ಮಂಡೆನ ಕರಡಿದ ಮಂಡೆನ ಎಂಚಿನಲ ಏರೆಗಾಂಡಲ ದೆತ್ತೊಂಡ್ರೆ ಇತ್ತಂಡ ಏನಾರ ಕೆಲಸ ಮಲ್ಪಾವಡೊಂದಿತ್ತಂಡ ಏನನ್ನು ದಯಮಲ್ತು ಸಂಪರ್ಕ ಮಲ್ಪೊಲಿ. ಫೋನ್ ಮೂಲಕಲ ಸಂಪರ್ಕ ಮಲ್ಪೊಲಿ ಇಜ್ಜಿಡ ಎನ್ನ ಶೆಡ್ ಉಪ್ಪುನು ರೋಡ್ ಸೈಡೇ ಉಂಡು ಕುದುರೆ ಪದವುಡು ಬತ್ತದು ಎನ್ನಡ ವಿಷಯ ತೆರೆದು ಹೆಂಗೆ ಎನ್ನಡ ಮಲ್ಪವಲಿ ಬಲೆ ಸಹಕಾರ ಕೊರ್ಲೆ ಬಂದು ಮಾತಾಡ ಕೇನೊಂದು. ನಮಸ್ಕಾರ.
ವೀಕ್ಷಕರೇ ನಮಸ್ಕಾರ. ಒಂದು ತುಯ್ಯರ ತಾಯಿ ನಿತ್ತ ಒಂಜಿ ಕಲಾವಿದನ ಒಂಜಿ ಎಲ್ಲಿಯ ಪರಿಚಯ. ಇಂಚ ನನ್ನ ದುಂಬುಗಳ ಒಂಜೊಂಜಿ ಕಲಾವಿದನ ಒಂಜಿ ಪರಿಚಯ ಮಲ್ಪರೆ ಎಂಗುಲು ಪ್ರಯತ್ನ ಮಲ್ತೊಂದುಲ್ಲ. ಮಾತೆರೆಗ್ಲ ನಮಸ್ಕಾರ.